Gubbi ತಾಲೂಕಿನ ಸಿಎಸ್ಪುರ ಮೂಲಕ ಯಡಿಯೂರಿಗೆ ಸೇರುವ ರಾಜ್ಯ ಹೆದ್ದಾರಿಯ ಸಂಖ್ಯೆ 84 ಲಿಂಕ್ಸ್ ಸಂಖ್ಯೆ 57/3ರ ರಸ್ತೆಯಲ್ಲಿ ಕೆಶಿಪ್ ಇಲಾಖೆಯಿಂದ ಅನವಶ್ಯಕವಾಗಿ ಟೋಲ್ ನಿರ್ಮಾಣ ಮಾಡುತ್ತಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಸರ್, ರೈತರಿಗೆ ತುಂಬ ತೊಂದರೆ ಆಗ್ತದೆ. ಲೋಕಲಲ್ಲಿ ಇಲ್ಲಿ ಟೋಲ್ ಬೇಕಾಗಿರಲಿಲ್ಲ. ಇನ್ನೊಂದು ಹೇಳಿದ್ರೆ ಇಲ್ಲಿ ಎಲ್ಲ ಲೋಕಲ್ ರೈತರೇ ಇರೋದು. ಅದ್ರ ಸಲುವಾಗಿ ಮತ್ತು ಇಲ್ಲಿ KE ಟೆಂಪಲ್ನಲ್ಲಿ ಜಾತ್ರೆ ನಡೀತದೆ. ಆ ಜಾತ್ರೆ ಏನಾದರೂ ಇಲ್ಲಿ ಟೋಲ್ ಏನಾದರೂ ಮಾಡಿರ್ಬೋದು. ಇಲ್ಲಿ ಟೋಲ್ ಬೇಕಾಗಿಲ್ಲ ಇಲ್ಲಿ.
ಯಾವ ಊರು ಸರ್ ನಿಮ್ಮದು?
ನಮ್ಮದು KE temple, ದಾದುಬಿ ಪಾಳ್ಯ.
ಈಗೇನು ಬೇಕಿಲ್ಲವೇ ಈಗ?
ಬೇಕಾಗಿಲ್ಲ ಸರ್, ರೈತರು ತೊಂದರೆ ಆಗುತ್ತೆ ಸರ್.
ರೈತರಿಗೆ ಏನು ಸಮಸ್ಯೆ ಆಗುತ್ತೆ ಸರ್ ಈ ಟೋಲಿಂದ?
ಅವರು ತೊಂದರೆ ಆಗುತ್ತೆ. ಅವ್ರು ಬೆಳೆಯೋ ಬೆಳೆಗಳೆಲ್ಲ ಇಲ್ಲಿ ಟೋಲ್ ಕಟ್ಕೊಂಡೋದ್ರೆ ಏನು ಅವ್ರಿಗೇನು ಆದಾಯ ಏನು ಬರ್ತದೆ ಸರ್ ಅವ್ರಿಗೆ?
ಫಸ್ಟ್ ಆಫ್ ಆಲ್ ಇಲ್ಲಿ ಅಫಿಷಿಯಲ್ಸ್ ಗಾಡಿಗಳೇ ಓಡಾಡಲ್ಲ ಸರ್, ರೈತರ ಗಾಡಿಗಳೇ ಓಡಾಡೋದು.
ಹೌದು, ಅಫ್ಷಲ್ ಗಾಡಿ ಓಡಾಡೋದಿಲ್ಲ ಇಲ್ಲಿ ಸರ್.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಫ್ಷಲ್ ಗಾಡಿ ಓಡಾಡೋದಿಲ್ಲ ಅಂತಂದರೆ ಈ ಲೋಕಲಲ್ಲಿ ಗಾಡಿ ಯಾರು ಮಡಗಿದ್ದಾರೆ ಸರ್? ಯಾರು ಮಡಗಿಲ್ವಲ್ಲ ಸರ್.
ಅಲ್ಲದೆ ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಯಾವುದೇ ಅನುಮತಿ ಪಡೆಯದೆ ಅಕ್ರಮವಾಗಿ ಟೋಲ್ ನಿರ್ಮಿಸುತ್ತಿರುವ ಆರೋಪ ಕೇಳಿಬಂದಿದೆ. ಈ ರಸ್ತೆಯಲ್ಲಿ ಓಡಾಡುವವರು ಬಹುತೇಕ ರೈತಾಪಿ ವರ್ಗದವರೇ ಆಗಿದ್ದು, ಜಿ ಹೊಸಹಳ್ಳಿ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಯು ಟೋಲ್ ಸಂಗ್ರಹ ಮಾಡಲು ಸಿದ್ಧತೆ ಮಾಡಿಕೊಳ್ಳುತ್ತಿರುವ ನಡೆಯನ್ನ ಖಂಡಿಸಿ ಸ್ಥಳೀಯರು ಪ್ರತಿಭಟನೆ ನಡೆಸಿ ಕಾಮಗಾರಿಯನ್ನ ಸ್ಥಗಿತಗೊಳಿಸಿದರು. ಇದೀಗ ರಾತ್ರೋರಾತ್ರಿ ಟೋಲ್ ಗೇಟ್ ನಿರ್ಮಾಣ ಕಾರ್ಯ ಆರಂಭವಾಗಿದೆ. ಈ ಅಕ್ರಮ ನಡೆಯನ್ನ ಮಾಧ್ಯಮ ಪ್ರತಿನಿಧಿಗಳ ಮೂಲಕ ಉಪವಿಭಾಗ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಉಪವಿಭಾಗಾಧಿಕಾರಿಯಾದ ನಾಹಿದಾ ಜಂಜಂ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತನಾಡಿ ಪರಿಶೀಲನೆ ನಡೆಸುವುದಾಗಿ ಮೌಖಿಕ ಭರವಸೆ ನೀಡಿದ್ದಾರೆ.
ಮುಂದುವರಿಸಬೇಕಾಗುತ್ತೆ. ಆದರೆ ಇಲ್ಲಿರ್ತಕ್ಕಂಥ ಜನರ ಒಂದು ಇದನ್ನು ನಾನು ಹಿತದೃಷ್ಟಿನೂ ನಾನು ನೋಡಬೇಕಾಗತ್ತೆ. ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಸರ್ ಅಷ್ಟೇ.
ನೀವು DC ಅವ್ರ ಗಮನಕ್ಕೆ ಏನೋ ತರೋದೇನೋ ಇದೆಯಾ ಈಗ?
ಈಗ AC ಅವ್ರ ಗಮನಕ್ಕೆ, ಮೇಡಮ್ ಅವ್ರ ಗಮನಕ್ಕೆ ತಂದಿದ್ದೀನಿ ಸರ್. ಅವ್ರು ಏನು ಹೇಳ್ತಾರೆ ನೋಡಿಕೊಂಡು ನಮ್ಮ ಹಿರಿಯ ಅಧಿಕಾರಿಗಳಿಗೂ ಕೂಡ ನಾನು ಈ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಅವ್ರಿಗೂ ಕೂಡ ಮಾಹಿತಿ ಕೊಟ್ಟು ಅವರ ಒಂದು ಮುಖಾಂತರ ಏನು ಹೇಳ್ತಾರೆ ಅದನ್ನು ನಾನು ಮಾಡ್ತೀನಿ sir.
Okay.
Okay, thank you.
ಇಂತಹ ಅಕ್ರಮ ಟೋಲ್ನಿಂದ ರೈತಾಪಿ ವರ್ಗದವರು ಬೆಳೆ ಬೆಳೆದ ಕೃಷಿ ಉತ್ಪನ್ನಗಳನ್ನು ಸಾಗಾಟ ಮಾಡುವುದಕ್ಕಾಗಿ ಈ ರಸ್ತೆಯಿಂದಲೇ ಹೋಗಬೇಕಾದ ಕಾರಣದಿಂದ ಪ್ರತಿ ಬಾರಿ ಟೋಲ್ ಕಟ್ಟಲು ಸಂಗ್ರಹ ಮಾಡಿದರೆ ಇದರಿಂದ ರೈತರಿಗೆ ದೊಡ್ಡ ಅನ್ಯಾಯವಾಗಲಿದೆ ಎಂದು ಸ್ಥಳೀಯ ರೈತರು ಆಕ್ರೋಶ ಹೊರಹಾಕಿದ್ದಾರೆ.
ನಮ್ಮ ಹೆಸರು ಸುರೇಶ್ ಅಂತ ಹೇಳಿ, Gubbi ತಾಲೂಕು ಇದೆ ರೈತರ ಮುಖಂಡರು. ನಾವು ಇದ್ರ ಬಗ್ಗೆ ಅಲ್ಲೇ ನಮ್ಮ ರೈತರ ಸಂಘದವರು ಎಲ್ಲ ಚರ್ಚೆ ಮಾಡಿ ಒಂದು ಪೇಪರ್ ನ್ಯೂಸ್ ಕೊಟ್ಟಿದ್ದೀವಿ. ನಮಗೆ ಬೇಡ ಇಲ್ಲಿ ಟೋಲು ಅಂತ ಹೇಳಿ. ಇಲ್ಲಿ ನಮ್ಮ ಅಕ್ಕಪಕ್ಕ ಹಳ್ಳಿ ಜನ ಓಡಾಡೋ ಜಾಗ ಇರೋದ್ರಿಂದ ದೂರ ಹೋಗ್ಬೇಕಾಗಿದೆ ಈ ಟೋಲು, ನಮಗಿಲ್ಲಿ ಬೇಕಾಗಿಲ್ಲ ಅಂತ ನಾವು ಅಲ್ಲೇ ಒಂದು ದೂರನ್ನು ಕೊಟ್ಟಿದ್ದೀವಿ. ಇಲ್ಲಿ ಏನು ಗ್ರಾಮದ ಜನದ ಅಕ್ಕಪಕ್ಕ ಜನದ ಅಭಿಪ್ರಾಯ ಕೇಳ್ದಲೆ ಪಂಚಾಯತಿನಲ್ಲಿ ಏನು ನಡಿಬೇಕಾದ್ರೂ ಪಂಚಾಯತಿಯಿಂದ ಅವ್ರು ಪರ್ಮಿಷನ್ ತಗೊಬೇಕು. ಯಾವುದೇ ಸರ್ಕಾರ ಆಗಲಿ, ಜಿಲ್ಲಾಧಿಕಾರಿ ಆಗಲಿ, ಯಾರೇ ಆಗಲಿ ಒಂದು ಪರ್ಮಿಷನ್ ಇಲ್ಲೇ ತಗೊಂಡು ಮುಂದೆ ಕೆಲಸ ನಡಿಬೇಕು. ಏನು ಉದ್ದೇಶ ಇಲ್ದಲೆ ಅವರು ಇಲ್ಲಿ ಟೋಲ್ ನಮಗೆ ಬೇಕಾಗಿಲ್ಲ, ಇಲ್ಲಿ ಅಕ್ಕಪಕ್ಕ ನಮಗೆ ಟೋಲ್ ಬೇಕಾಗಿಲ್ಲ, ಹೋಗ್ಲಿ ಯಡಿಯೂರು ಕಡೆಗೆ ಟೋಲು, ನಮಗೇನು ಕೇಳಿ ಟೋಲು.
ಇಲ್ಲಿ ಟ್ಯಾಕ್ಟ್ರಿಗಳು ಓಡಾಡೋಂಥವ್ರು, ಕಾಯಿ ತುಂಬ್ಕೊಂಡು ಹೋಗೋಂಥವ್ರು, ಇನ್ನು ತೆಂಗಿನಕಾಯಿ ಕೀಳೋರು, ಅಡಿಕೆಕಾಯಿ ಕೀಳೋರು ಮಸ್ತಾಗಿ ಟೆಂಪ ಟ್ಯಾಕ್ಟ್ರಿಗಳು ಓಡಾಡೋಂಥ ಜಾಗದಾಗ ತಗೊಂಬಂದು ರೈತರುಗಳಿಗೆ ತೊಂದರೆ ಕೊಡೋಕೆ ಉದ್ದೇಶವಾಗಿ ಮಾಡ್ತಾವ್ರೆ ಇದನ್ನು. ಇದು ನಮಗೆ ಬೇಕಾಗಿಲ್ಲ.
ಇನ್ನು ಉಪವಿಭಾಗಾಧಿಕಾರಿಗಳು ಹೊಸಳ್ಳಿ ಪಿಡಿಒ ಭಾನುಮತಿರವರಿಗೆ ಟೋಲ್ ಗೇಟ್ನ ಸಮಗ್ರ ವರದಿಯನ್ನ ನೀಡುವಂತೆ ಸೂಚಿಸಿದರು. ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ಅಕ್ರಮದ ವಿರುದ್ಧ ಸೂಕ್ತ ಕ್ರಮ ವಹಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸಾರ್ವಜನಿಕರ ಒತ್ತಾಯವಾಗಿದೆ.